ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಕ್ರಾಸ್ ಬಳಿ ಅಪಘಾತ. ಅಪಘಾತಕ್ಕೆ ತಗ್ಗು ಗುಂಡಿಗಳೇ ಕಾರಣ. ಲೋಕೋಪಯೋಗಿ ಇಲಾಖೆ ಎಇ ಸಾಮುವೇಲಪ್ಪನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ನ್ಯಾಯ ಬೇಕು ಎಂದು ಧರಣಿಗೆ ಕುಳಿತ ಗ್ರಾಮಸ್ಥರು. ಮಾನ್ವಿಯ ಲೋಯೋಲಾ ಶಾಲೆಯ ನಾಲ್ವರು ವಿದ್ಯಾರ್ಥಿಗಳ ಸಾವು ಸಂಭವಿಸಿದೆ. ಮಾನ್ವಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಾನ್ವಿ ಲೋಕೋಪಯೋಗಿ ಇಲಾಖೆ ಎಇ ಸಾಮುವೇಲಪ್ಪ ಗುಣಮಟ್ಟದಲ್ಲಿ ತಗ್ಗು ಗುಂಡಿಗಳು ಮುಚ್ಚದ ಕಾರಣ ಲೋಯಲಾ ಶಾಲೆಯ ಶಾಲಾ ಮಕ್ಕಳು ಸಾವನ್ನಪ್ಪಲು ಕಾರಣ ಎಂದು ರೈತರು ರಾಜ್ಯ ಹೆದ್ದಾರಿ ರಸ್ತೆಯನ್ನ ತಡೆಹಿಡಿದು ಪ್ರತಿಭಟನೆ ನಡೆಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಕ್ರಾಸ್ ಬಳಿ ಸರ್ಕಾರಿ ಬಸ್ ಹಾಗೂ ಲೋಯಲಾ ಶಾಲೆಯ ಬಸ್ ನಡುವೆ ಅಪಘಾತ ಸಂಭವಿಸಿದ್ದು, ಇದಕ್ಕೆ ತಗ್ಗು ಗುಂಡಿಗಳೇ ಕಾರಣ. ನಮಗೆ ನ್ಯಾಯ ಬೇಕು, ಜಿಲ್ಲಾಧಿಕಾರಿ ಬರಬೇಕು ಎಂದು ಒತ್ತಾಯಿಸಲಾಯಿತು. ಮಕ್ಕಳನ್ನ ಕಳೆದುಕೊಂಡ ಕುಟುಂಬಸ್ಥರಿಗೆ ನ್ಯಾಯ ನೀಡಬೇಕು, ಹಾಗೆಯೇ ಇದಕ್ಕೆಲ್ಲ ಕಾರಣರಾದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಎಂದು ಪ್ರತಿಭಟನಾಕಾರರಿಂದ ಒತ್ತಾಯಿಸಲಾಯಿತು. ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, X V Tata, Vista, Indica, lorry, J C B, motor cycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number nine six eight six eight six one seven nine six.
ಇವು ಏನ್ ಜಂಗ್ಲಿ ತುಂಗ ದಂಗ ತುಂಬಿದಂಗ ತುಂಬ್ತಾನ ಹುಡುಗರು ಒಂದ್ರ ಮೇಲೆ ಒಂದು. ಅದೇ ಸೀಟ್ ಲೆವೆಲ್ ಇದ್ದಿದ್ರೆ ಇವತ್ತ ಆ ಹುಡುಗರು ಸತ್ತಿದ್ದಿಲ್ಲ. ಯಾಕೆ ಸಾಯ್ತಿದ್ದಿಲ್ಲ ಅಂದ್ರೆ ಅವ್ನ್ ಡ್ರೈವರ್ ಫ್ರಂಟಿಗೆ ಕುಡಿಸ್ತಿದ್ದಿಲ್ಲ, ಈ ಕಡೆ ಕುಡಿಸ್ತಿದ್ದ ಅವ್ನು. ಅರವತ್ತು ಹುಡುಗರು ಇದ್ರ ಅದ್ರಾಗ ಸತ್ತಿದ್ದು ಐದು ಹುಡುಗರು ಅಂತ ಮಾಹಿತಿ ಇದೆ, ಇನ್ನ ಪಕ್ಕ ಗೊತ್ತಿಲ್ಲ. ಐದು ಹುಡುಗರು ಅಂತ. ಅವ್ ಎರಡು ಹುಡುಗರಂತೂ ಇಲ್ಲಿ ಮಾತಾಡಕತ್ತಿದ್ರು, ಕಾಲ್ ಹೋದ್ರು ಇನ್ನೊಂದು ಹುಡುಗಂದು ಕಾಲ್ ಇಲ್ಲಿ ಕಟ್ಟಾಗ್ಯದ, ಒಂದ್ ಒಂದ್ ಎರಡು ಕಾಲ್ ಕಟ್ಟಾಗ್ಯಾವ, ಹೋಗಿಲ್ಲ ಮಾತಾಡ್ತಿದ್ರು. ನೀರ್ ಕುಡಿಸಿದ್ವಿ, ಅಣ್ಣ ನಮ್ ಕಾಲಿಲ್ಲ ಅಂತ ನಾವ್ ಏನ್ ಹೇಳ್ಬೇಕು? ಅದಕ್ಕೆ ನಾನೇನ್ ಹೇಳೋದು, ಡಿ ಸಿ ಸಾಹೇಬ್ರು ಎಲ್ಲಾ ಪ್ರೈವೇಟ್ ಶಾಲೆಗಳು ಓನರ್ಗಳಿಗೆ ಕರೆಸಿ ಎಷ್ಟು ಆಮೇಲೆ ಇವು ಗಾಡಿಗಳು ಇದಾವ, ಬಸ್ ಬಸ್. ಬೆಳಿಗ್ಗೆ ವಾಕಿಂಗ್ ಬಂದಿದ್ದೆ, ಇಲ್ಲೇ ನಮ್ಮ ಹೊಲ ಇದೆ, ವಾಕಿಂಗ್ ಮಾಡ್ಕೊಂತ ಹಿಂಗ ಮ್ಯಾರೆ ಮೇಲೆ ವಾಕಿಂಗ್ ಆಗಿ ಮನೆಗೆ ಹೊಂಟಿದ್ದೆ ನಾನು. ಹೋಗಕಲ್ಕ ಇವು ಬಸ್ಸಿನವನು ಏನು ಮಾಡಿದ್ದ, ಇಲ್ಲಿ ಒಂದು ಗುಂಡಿ ಗುಂಡಿ ಇದೆ, ಆ ಗುಂಡಿ ತಪ್ಸಕ್ ಹೋಗಿ ಸೀದಾ ಸ್ಕೂಲ್ ವ್ಯಾನಿಗೆ ಹೊಡೆದು ಬಿಟ್ಟ. ಸ್ಕೂಲ್ ವ್ಯಾನಿಗೆ. ನಾನು ಹಿಂಗೆ ಅಡ್ಡ ಓಡಿ ಬಂದೆ. ನಾನು ಹಿಂಗೆ ಹೊಲ್ದಾಗ್ಲಿಂತ ಮತ್ತೆ ಹೆಂಗೆ ಹೋದ್ರೆ ಹಿಂಗೆ ಕೆಸರಿನಾಗ ಹಂಗೆ ಓಡಿ ಬಂದು ಹುಡುಗರ್ನ ಪರಿಸ್ಥಿತಿ ನೋಡಿದ್ರೆ ಇವರೇ ಕಾಲುಗಳು ಎರಡು ಕಡೆ ಒಂದ್ ಕಡೆ ಬಿದ್ದಾವ. ಸಣ್ಣ ಹುಡುಗಂದು ಹಣ ಕಿತ್ರೆ ಅಂತಾರ. ಕಿತ್ರೆ ಅಂದಾಗ ನಾವು ಕಿತ್ತಕತ್ತೀವಿ, ಅದು ರಾಡು ಏನಾಗ್ಬಿಟ್ಟದ ಕಾಲಿಗೆ, ಅದು ಇದ್ರ ರಾಡ್ ಇರ್ತದಲ್ಲ, ಕಾಲು ಹಿಂಗ ಎರಡು ಕಾಲು ಕಟ್ಟಾಗ್ಬಿಟ್ಟವ, ಒಂದು ಕಾಲು ಸೈಡ್ ಬಿದ್ದದ. ನಾವು ಆ ಹುಡುಗರ್ನ ಪರಿಸ್ಥಿತಿ ನೋಡಿದ್ರೆ ನಮ್ಗೆ ಅಷ್ಟು ನೋವು ಆಕತ್ತದ ಅಲ್ಲಿ. ಆ ಪರಿಸ್ಥಿತಿಯಾಗ ಏನಂದ್ರೆ ಯಾರು ಕಿತ್ತವಲ್ರು ಮತ್ತೆ ವಿಡಿಯೋಗಳು ಮಾಡಕ್ಕಂತ ನಿಂತಾರ ಹುಡುಗರು ಎಲ್ಲಾರು. ಮತ್ತೆ ಡ್ರೈವರ್ನು ಪಾಪ ಆ ಹುಡುಗರ್ನ ಕಿತ್ತಣ ಅಂತಂದ, ಮತ್ತೆ ಆ ಹುಡುಗರ್ನ ಆ ಹುಡುಗರ್ನ ಎತ್ಕೊಂಡೆ ಕಾಲ್ಗಳು ಎಲ್ಲ ಅವತ್ತು ನೋಡ್ತೀನಿ, ಹೆಗಲ ಮೇಲೆ ಹಾಕೊಂಡಿನಿ, ಇನ್ನ ರಕ್ತ ಹಂಗೆ ಅದ, ಹೆಗಲ ಮೇಲೆ ಹಾಕೊಂಡಿನಿ, ಆ ಎರಡು ಕಾಲು ಗಾಡಿಗೆ ಬಿದ್ದಾವ. ಆ ಪರಿಸ್ಥಿತಿ ನೋಡಂತದಿಲ್ಲ ಅಣ್ಣ, ಭಾಳ ನೋವಾಗ್ತದೆ ಮನಸ್ಸಿಗೆ.
ಕಾಲ್ ಎಲ್ಲದ ಅಂತ ಕೇಳ್ತಾನ, ನಾನು ಕಾಲ್ ಎಲ್ಲದ ಅಂತ ಕೇಳ್ತಾನ.
ಆ ಹಣ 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 ಅಂತಾನ, ಏನಪ್ಪ ಅಂದ್ರೆ ಎರಡು ಕಾಲು ನಾನು ಎಲ್ಲ ಹಣ ಅಂತಾನ. ನಾವ್ ಏನ್ ಉತ್ತರ ಕೊಡ್ಬೇಕು ಅದಕ್ಕ?
ಏನ್ ಉತ್ತರ ಕೊಡ್ಬೇಕ್ರಿ? ಈ ರೋಡ್ ಮಾಡ್ಲಿದ್ದು ಅದೇ ಮೊದ್ಲೇ ಆಗಿದ್ರೆ.
ಇದೇ ಕುಂಟೆ ಇದೇ ಅವಾಗ ತೆಗ್ದಿದ್ದು ಗುಂಡಿ ಮುಚ್ಚಿಬಿಟ್ಟಿದ್ರೆ ಎ ಡಬ್ಲ್ಯೂ ಅವರು ಇಷ್ಟು ಅನಾಹುತ ಆಗಕ್ಕೆ ಕಾರಣನೇ ಇರ್ತಿದ್ದ. ಹಂಗೆ ಅವ್ನ ಬಸ್ಸಿನವನು ಅವ್ನ ಪಾಡಿಗೆ ಅವನು ಹೋಗ್ಬಿಡ್ತಿದ್ದ, ಇವನಿಗೆ ಇವ್ನು ಹೋಗ್ಬಿಡ್ತಿದ್ದ. ಅಂತ ರತ್ನಗಳು ಇವತ್ತಿನ ಮಕ್ಕಳ ನಾಡಿನ ಪ್ರಜೆಗಳು ಯಾವ ಯಾವ ಹುಡುಗರು ಹೆಂಗಿರ್ತಾವ ಅಂಬುದು ಯಾನಿಗೆ ಗೊತ್ತು. ಅಂತ ಹುಡುಗರು ಐದು ಹುಡುಗರ್ನ ಈ ಸತಿ ಆಗ್ಬಿಟ್ಟದ. ರವಿ ಸಾಬ್ರು ಮಾತಾಡಿ ಸಿ ಎಂ ನಿಂದ ನಾವು ಅದು ಏನ್ ಮಾತಾಡಂತೆ ಸಿ ಎಂ ಆಫೀಸ್ಗೆ ಅವ್ರು ಸಾಬ್ರು ಹೋಗ್ಯಾರ. ಮತ್ತೆ ಹೈದರಾಬಾದ್ಗೆ ಇಮಿಡಿಯೇಟ್ಲಿ ಐದು ಐದು ಹುಡುಗರ್ನ ಹೈದರಾಬಾದ್ಗೆ ಕಳ್ಸಿ ಅಂತ ರವಿ ಸಾಬ್ರು ಫೋನ್ ಮಾಡಿ ಡಿ ಸಿಗೂ ಹೇಳ್ತೀನಿ ನಾನು ಅಂತೇಳಿ ನಮ್ಗೆ ಸಮಾಧಾನ ಹೇಳ್ಯಾರ. ರವಿ ಸಾಬ್ ಭಾಳ ಹೆಲ್ಪ್ ಮಾಡ್ಯಾನ ಇದರಲ್ಲಿ. ಐದು ಹುಡುಗರ್ನ ಸಿ ಎಂ ಲಿಂದ ಎಷ್ಟು ಪರಿಹಾರ ಬರ್ತದೆ ಅಷ್ಟು ನಾವು ಕೊಡ್ತೀವಂತ ಹೇಳ್ಯಾರ ಅವರು. ಆದ್ಮ್ಯಾಗ ಏನಂದ್ರೆ ಇದು ಎ ಡಬ್ಲ್ಯೂಗೆ ಡಿ ಸಿ ಅವರು ಅಮಾನತ್ ಮಾಡ್ಬೇಕು.
ಇನ್ನೊಂದು ವಿಷಯ ಏನಂದರೆ, ಇವು ಸ್ಕೂಲ್ಗಳು ಎಲ್ಲ ಸ್ಕೂಲ್ಗಳಿಗೆ ಅಧಿಕಾರಿಗಳು ಕ್ಲ ಮೀಟಿಂಗ್ ಕರೆದು ಇನ್ಸೂರೆನ್ಸು, ಬ್ಯಾಡ್ಜ್ ಲೈಸೆನ್ಸು ಚೆಕ್ ಮಾಡಿ ಬ್ಯಾಡ್ಜ್ ಲೈಸೆನ್ಸ್ ಇದ್ದವ್ರಿಗೆ ಮಾತ್ರ ಟ್ರಾ ಗಾಡಿ ಸ್ಕೂಲ್ ಬಸ್ ನಡ್ಸಕ್ಕೆ ಕೊಡ್ಬೇಕು ರೀ. ಮತ್ತು ಇಲ್ಲ ಅಂತಂದರೆ ಇವರು ಡೈವರು, ಟ್ಯಾಕ್ಟ್ರ್ ಡೈವರು, ಲಾರಿ ಡೈವರಿಗೆ ಇವರು ಬಸ್ಸಿಗೆ ಕಳಿಸ್ತಾರೆ, ಸ್ಯಾಲ್ರಿ ಕಡಿಮೆ ಇರ್ತದಂತ. ಸೀನಿಯರ್ಗಳನ್ನೇ ಕಳಿಸ್ಬೇಕು. ಮತ್ತು ಇನ್ಸೂರೆನ್ಸ್ ನಮ್ಮ ಎಲ್ಲ ಗಾಡಿಗಳಿಗೆ ಇನ್ಸೂರೆನ್ಸ್ ಇರಬೇಕು.
ಬಸ್ ಡ್ರೈವರ್ಗಳು
ಅಂದ್ರೆ ಇದು ಶಾಲೆಗೆ ಡ್ರೈವರ್ ಲೈಸೆನ್ಸ್ ಇಲ್ಲ ಅವರಲ್ಲಿ ಇಲ್ಲ ಸರ್?
ಹಂಗಂತ ಚೆಕ್ ಮಾಡ್ಬೇಕಂತ
ಅಲ್ಲ
ಕೆಲವೊಂದು ಐತ್ರಿ, ಕೆಲವೊಂದು ಇರಕಲ್ಲ.
ಹೇಳ್ತೀವಿ ರೀ.
ಐದವ.
ಚೆಕ್
ಕೆಲವೊಂದು ಐದವ, ಕೆಲವೊಂದು ಇಲ್ಲ ರೀ.
ಈಗ ಸರ್
ಮಾಡ್ಬೇಕಲ್ರಿ, ಗೌರ್ಮೆಂಟ್ ರೂಲ್ಸ್ ಅಲ್ಲ ಅದು.
ಇವಾಗ ಅದಕ್ಕೆ
ಇವಾಗ ಏನಾಗ್ಯದಂದ್ರೆ ಈಗ
ಸೀಟ್ ಲೆವೆಲ್ ಮಕ್ಕಳ ಸೀಟ್ ಲೆವೆಲ್ ಹಾಕ್ಬೇಕು. ಅದು ಐವತ್ತು, ಎಪ್ಪತ್ತು, ಎಂಬತ್ತು ಹಾಕ್ತಾರೆ ರೀ ಒಂದೊಂದು ಸ್ಕೂಲ್ ಬಸ್ಗಳು.
ಅರವತ್ತು ಹುಡುಗರಿದ್ರು.
ಹಾ ಹಾ
ಅದಕ್ಕೆ ಅದಕ್ಕೆ ಸೀಟ್ ಲೆವೆಲ್ ಮೇಕಪ್ ಮಾಡ್ಬೇಕು. ಇನ್ನೊಂದು ಏನಂದ್ರೆ ಅವ್ರ ಲೈಸೆನ್ಸ್ ಇರ್ಬೇಕು ರೀ. ಯಾರ್ದು ಬ್ಯಾಡ್ದು ಲೈಸೆನ್ಸ್ ಇರ್ಬೇಕು, ಯಾರು ಗಾಡಿ ಡ್ರೈವರ್ದು ಒಬ್ಬರು, ಅವರಿಂದ ಇನ್ನೊಬ್ಬರು ಹೆಲ್ಪರ್ ಇರ್ಬೇಕು.
ಬ್ಯಾಡ್ಜ್ ಬ್ಯಾಡ್ಜ್
ಅಲ್ಲಿ ಹೆಲ್ಪರ್ ಇಲ್ಲ.
ಅಂದ್ರೆ ಈ ಶಾಲೆಯಲ್ಲಿ ಸುಮಾರು ಎಂಬತ್ತರಿಂದ ಎಪ್ಪತ್ತು ವಿದ್ಯಾರ್ಥಿಗಳಿದಾರಾ ಸರ್?
ಐದಾರೆ ಸರ್, ಹಾಂ ಐದಾರೆ.
ಹಾ ಹಾ ಅದ ಅದೇ ಅದಕ್ಕೆ ಕಾರಣ ಅನಾಹುತ ಆದ ಕಾರಣ.
ಅದಕ್ಕೆ ಅದಕ್ಕೂ ಅಲ್ರಿ ಮುಂದೆ ಅನಾಹುತ ಅದೂ ಆಗ್ಬೋದು ರೀ.
ಹಾ, ಅದು ಅನ್ನೋದು ಕಾರಣ.
ಮುಂದೆ ಮಕ್ಕಳು ಹೆಚ್ಚಿಗೆ ಆಗಿ ಅದೂ ಆಗ್ಬೋದು ರೀ.
ಹ್ಮ್
ಅದು ಆಗ್ಲಾರ್ದಂಗೆ ಇವಾಗ ಎಚ್ಚೆತ್ಕೋಬೇಕಂದು ಅವರಲ್ಲಿ ಕೇಳ್ಕೊಂತೀವಿ
ಈಗ
ಇದೆಲ್ಲ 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 ಕಾರಣ ಗುಂಡಿ ಗುಂಡಿ ಸರ್.
ರೀ. ಗುಂಡಿ ಗುಂಡಿ ಸರ್, ಎ ಡಬ್ಲ್ಯೂ ಅವರು ಇದು ಸುಮಾರು ಸಹಿತ ನಾವು ಲೆಟ್ರ್ ಕೊಟ್ಟಿವಿ ಸರ್ ಎ ಡಬ್ಲ್ಯೂ ಅವರಿಗೆ.
ಗುಂಡಿ ಸರ್, ಗುಂಡಿ.
ಹಾ
ಮಾನವಿಲಿಂದ ಕಪ್ಗಾಲಾಗ ಎರಡು ಆಕ್ಸಿಡೆಂಟ್ ಆದವು ರೀ.
ಯಾರು ಸರ್ ಎ ಡಬ್ಲ್ಯೂ ಯಾರು?
ಎ ಡಬ್ಲ್ಯೂ ಇವರು ಶ್ಯಾಮಿಲಪ್ಪ.
ಶ್ಯಾಮ.
ಹಾ, ನೀವು ಏನಂದ್ರೆ ಏನಂತ ಹೇಳಿದ್ರೆ ಅವ್ರಿಗೆ?
ಹಾಂ, ಏನಂತೇಳಿ ಲೆಟ್ರ್ ಕೊಟ್ಟು ಸರ್, ಹಿಂಗೆ ಗುಂಬಿ ಗುಂಡಿ ಇದಾವ, ಮೊನ್ನೆ ನಮ್ಮಲ್ಲಿ ಆಕ್ಸಿಡೆಂಟ್ ಆಗ್ಯದ, ಎರಡು ಸ್ಪಾಟ್ ಔಟ್ ಆಗ್ಯಾವ, ಅದ್ರ ಬಗ್ಗೆ ನೀವು ಗುಂಡಿ ಮುಚ್ಚಿದ್ರೆ ಅದು ಏನಾನ ಮುಂದೆ ಅನಾಹುತ ಆಗವು ತಪ್ಸ್ಬೇಕು, ತಪ್ಸಕ್ ಆತದ, ಅದ್ರ ಇಮಿಡಿಯೇಟ್ಲಿ ಅದನ್ನ ಗುಂಡಿ ಮುಚ್ಚ್ರ ಅಂತ ಹೇಳಿದ್ವಿ ಸರ್.
ಹ್ಮ್ ಏನಂದ್ರು ಅವ್ರು?
ಅದಕ್ಕೂ ಆ್ಯಕ್ಷನ್ ತಗೊಂಡಿಲ್ಲ ಸರ್ ಅವರು. ಹಾಂ,
ಘಟನೆ ಆಗಿದಲ್ಲ, ಮಕ್ಕಳೆಲ್ಲ ಸಾವನ್ನಪ್ಪಿದ್ದಾರೆ, ಅದ್ರ ಬಗ್ಗೆ ಏನ್ ಸರ್, ಯಾರ್ ಕಾರಣ ಇದಕ್ಕೆಲ್ಲ?
ಘಟನೆ ಬಗ್ಗೆ ಮಾತಾಡ, ಘಟನೆ ಘಟನೆ ಬಗ್ಗೆ
ಇದಕ್ಕೆ ನೇರವಾಗಿ ಕಾರಣ ಲೋಕೋಪಯೋಗಿ ಇಲಾಖೆ ಏನು ಶಾಮಿಲಪ್ಪ ಅವರಿದ್ದಾರೆ, ಮಸೂದ್ ಜೆ ಅವರಿದ್ದಾರೆ, ಅವ್ರು ತಕ್ಷಣನೇ ಅಮಾನತ್ ಹಾಕ್ಬೇಕು. ಶಾಮಿಲಪ್ಪ ಅವರಿಗೆ ಫೋನ್ ಮಾಡಿದ್ರೆ ಫೋನಲ್ಲಿ ಸಿಗಲ್ಲ, ಅವರು ಆಫೀಸಿಗೆ ಬರಲ್ಲ, ಅವರು ಪ್ರಭಾರಿ ಏನು ಎ ಡಬ್ಲ್ಯೂ ಅಂತ ಆಗಿದ್ದಾರೆ, ಅವರು ಆ ಹುದ್ದೆಗೆ ಲಾಯಕಲ್ಲ, ಅವನು ನಾಲಾಯಕ ಏನ್ರಿ, ಯಾವತ್ತೂ ಅವನ ಆಫೀಸಾಗ ಇರಲ್ಲ. ಮಸೂದ್ ಜೆ ಅವ್ರು ಏನ್ ಮಾಡ್ತಾರಂತಂದ್ರೆ, ಮಸೂದ್ ಜೆ ಅವ್ರಿಗೆ ಫೋನ್ ಮಾಡಿದ್ರೆ, ಸಾರ್ ನಿನ್ನೆ ನಾವೇನ್ ಮಾಡೀವಿ, ಕಲ್ಲಾಕಿ ಮುಚ್ಚಿವಿ, ಅದು ಯಾರಿಗಂತ ತಗಲ್ತದಂತ ಮುಂಜಾನೆ ನಾಲ್ಕು ಗಂಟೆಗೆ ಕಸ ಬಳಸಕ್ ಹಚ್ಚಿವಿ, ಇವತ್ತು ಜೀವನೇ ಹೋಗ್ಯಾವ ಮಸೂದ್ ಸಾಬು, ಮಸೂದ್ ಸಾಬು ಇವತ್ತು ಜೀವ ಹೋಗ್ಯಾವ, ಅದೇ ನಿನ್ ಮಕ್ಳಿಗೆ ಗತಿ ಆದ್ರೆ ಏನ್ ಕಾರಣ? ಈ ಪಾಪ ಲೋಕೋಪಯೋಗಿ ಇಲಾಖೆ ತಲೆ ಮೇಲೆ ಐತೆ, ಅರ್ಥ ಮಾಡ್ಕೊಳ್ರಿ. ಇವತ್ತು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ನಮ್ದೇನ್ ಪ್ರಮುಖವಾದ ಬೇಡಿಕೆ ಏನಾದ, ಲೋಕೋಪಯೋಗಿ ಇಲಾಖೆಯ ನಿರ್ಲಕ್ಷ್ಯ ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ಅಮಾನತು ಮಾಡಬೇಕು. ಮೊದಲನೇದು ದಾರಿ ಗುಂಡಿ ಮುಚ್ಚಿ ಅಂತೇಳಿ ದುಡ್ಡು ಕೊಟ್ಟಾರ ಕರ್ನಾಟಕ ಸರ್ಕಾರದಿಂದ. ಶಿವಲಿಂಗಪ್ಪ ಏನು ಈ ಶಾಮಿಲಪ್ಪ ಏನ್ ಮಾಡ್ಯಾನೆ, ಮಸೂದ್ ಜೈ ಶಾಮಿಲಪ್ಪ ಸೇರಿ ತಮ್ಮ ಜೇಬಿಗೆ ದುಡ್ಡು ಹಾಕೊಂಡು ಅಲ್ಲಿ ಅಕ್ಬರ್ ಸಾಬು ಎಮ್ಮಿರಣ್ಣ ಕಂಕರ್ ಮಿಷಿನ್ ಆದ ಒಂದೆರಡು ಟ್ರಿಪ್ ಟ್ರಾಲಿಯಾಗ ತುಂಬ್ಕೊಂಡ್ ಬಂದು ಸುರುವಿ ಜನರ ಜೀವನ ತಗನಕ್ ಹೋಗ್ಬಿಟ್ಟಾರ. ಈ ತಿಂಗಳಲ್ಲಿ ಇದು ನಾಲ್ಕನೇ ಅಪಘಾತ K S R T C ಇಲಾಖೆಯಿಂದ. ಮೊನ್ನೆ ನಸ್ಲಾಪುರಲ್ಲಿ ಇಪ್ಪತ್ತೇಳು ಜನ ಸಂಪೂರ್ಣ ಅಸ್ತವ್ಯಸ್ತ ಆದ್ರು, ಒಬ್ಬ ಮಹಿಳೆ ಸತ್ತೋದ್ರು. ಆಯ್ತು, ನಸ್ಲಾಪುರಲ್ದು ಕ್ಷಮೆ ಆಗಲಿ, ಅದು ಬಿಡು, ಸ್ಪೀಡ್ ಲಿಮಿಟ್ ಇತ್ತು, ಅದೇನೋ ಡ್ರೈವರ್ದು ಕಟ್ಟಾಯ್ತು ಹೋಯ್ತು. ಇವತ್ತು ಈ ಗುಂಡಿಯಿಂದ ಆಗಿದೆ ಅಲ್ಲ ಸ್ವಾಮಿ, ಗುಂಡಿಯಿಂದ ಏನು ಇವತ್ತಿನ ಮಕ್ಕಳು ನಾಳೆಯ ಪ್ರಜೆ ಅಂತೇಳಿ ನಮ್ಮ ಮುಸ್ತಫಾ ಅವರು ಅಂದ್ರು, ಅವರ ಭವಿಷ್ಯತ್ತೇನು? ಅವರು ಡಾಕ್ಟರ್ ಆಗ್ತಿದ್ರೇನು, ಇಂಜಿನಿಯರ್ ಆಗ್ತಿದ್ರೇನು, ಸಂಪೂರ್ಣವಾಗಿ ಅವ್ರೇನು ಸೈಂಟಿಸ್ಟ್ ಆಗ್ತಿದ್ರೇನು? ಅದು ಏನವರು ವಿದ್ಯೆ ಓದಿಸ್ತೀನಿ ಅಂತಂದಿದ್ರು. ಈ ಮಕ್ಕಳಿಗೆ ಈ ಸರ್ಕಾರ ಮತ್ತು ಸರ್ಕಾರ ಆಡಳಿತ ಅಧಿಕಾರಿಗಳು ಸಂಪೂರ್ಣವಾಗಿ ಅವ್ರ ಇನ್ಶೂರೆನ್ಸ್ ಕ್ಲೇಮ್ ಮಾಡಬೇಕು.
ಆ ಮಕ್ಕಳು ನೋಡಿದ್ನಪ್ಪ ಅಂದ್ರೆ ಕಾಲು ಒಂದು ಕಡೆಗೆ, ಕೈ ಒಂದು ಕಡೆಗೆ ಆಗಿ ಇವತ್ತು ಬಹಳ ದುಃಖದಲ್ಲಿರ್ತಕ್ಕಂಥ ಸನ್ನಿವೇಶ ಇದು. ಸುಮಾರು ಸಿಂಧನೂರ್ಲಿಂದ ಹಿಡಿದು ರಾಯಚೂರುವರೆಗೆ ರೋಡು ರಿಪೇರ್ ಮಾಡ್ತಕ್ಕಂಥವ್ರೇ ಇಲ್ಲ. ಇಲ್ಲಿ ಯಾರನ್ನ ಕೇಳಬೇಕು? ಇಲ್ಲಿ ಎಷ್ಟೋ ಆಕ್ಸಿಡೆಂಟ್ಗಳಾದವು. ಮೊನ್ನೆ ನಮ್ಮ ಕಪ್ಗಲ್ ಹುಡುಗ ಆಕ್ಸಿಡೆಂಟ್ ಆಯ್ತು ಹೋದ, ಅವನ ಲಾರಿನೇ ಸಿಗ್ಲಿಲ್ಲ ಅಂತ.
ಇಬ್ಬರು ಇಬ್ಬರು ಬರೀ ಗೌಡ್ರೆ.
ಎಲ್ಲೇ ಇರ್ತಕ್ಕಂಥ ಭಯೋತ್ಪಾದಕರು ಸಿಗ್ತಾರ, ಇಲ್ಲಿ ಇರ್ತಕ್ಕಂಥ ಲಾರಿ ಒಬ್ಬ ಓನರ್ ಹಿಡಿಯಕ್ಕಾಗಿಲ್ಲ ಅಂದ್ರೆ ಇದೆಂತ ದುರದೃಷ್ಟಕರ ಅಂತಕ್ಕಂಥದ್ದು.
ಕಾನೂನು ಎಲ್ಲಿ ಅದ
ಈಗಾಗಲೇ ಸರ್ಕಾರ ಬರೇ ಮೂಡ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಕಾಲ ಕಳೆ ಕಚ್ಚದ. ಈ ರೋಡ್ ರಿಪೇರ್ ಮಾಡ್ತಕ್ಕಂಥವ್ರು ಒಬ್ಬರು ಅವ್ರಿಲ್ಲ.
ಇದ್ರ ಬಗ್ಗೆ ಯಾರು
ಯಾಕೆ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಇಲ್ಲಿರ್ತಕ್ಕಂಥ ಸಿ ಎಂ ಬೇಜವಾಬ್ದಾರಿ, ಇಲ್ಲಿರ್ತಕ್ಕಂಥ
ಅಲ್ಲ ಸರ್, ಇದೊಂದು ಈ ರಸ್ತೆ ಅಪಘಾತ ಆಗಿದೆ, ಯಾರ ಕಾರಣ? ಏನು ಲೋಕೋಪಯೋಗಿ ಇಲಾಖೆಯವ್ರ ಕಾರಣ?
ಇದಕ್ಕ ಲೋಕ ಲೋಕ ಇಲಾಖೆ ಆಮೇಲೆ ಕೆ ಆರ್ ಡಿ ಬಿ ಈ ರೋಡ್ ಏನ್ ಮಾಡ್ತಾರಲ್ಲ ಇವರು, ಇವ್ರು ರೋಡ್ ಮಾಡಕ್ಕಲ್ಲಕ್ಕ ಅಲ್ಲಿ ಒಂದು ಬೋರ್ಡ್ ಇಟ್ಟು ದಾರಿ ಮಾಡಿ ಕೊಡ್ಬೇಕು ಹೋಗಂತವ್ರಿಗೆ ಬರೋಂಥವ್ರಿಗೆ.
ಯಾರ ಕಾರಣ ಬೇಕಂದ್ರೆ? ಯಾಕಂದ್ರೆ ಗುಂಡಿ ಮುಚ್ಚುವ
ಅದು ವ್ಯವಸ್ಥೆ ಇಲ್ಲ. ಆಮೇಲೆ ಇಲ್ಲಿರ್ತಕ್ಕಂಥ ಶಾಸಕರು ಸಹಿತ ಇದ್ರ ಬಗ್ಗೆ ಬೇ ಬೇಜವಾಬ್ದಾರಿ ಅವರು. ಅವರು ಇಲ್ಲಿ ನೋಡು, ಈಗ ಇಲ್ಲಿಂದ ಹಿಡಿದು ರೋಡು ಪ್ಯಾಚ್ ವರ್ಕ್ ಮಾಡಕ್ಕೇನು ಮೊನ್ನೆ ಮಾಡ್ಯಾರ, ಸಿಮೆಂಟ್ ಹಾಕಿ ಮಾಡ್ಯಾರ. ಸಿಮೆಂಟ್ ಹಾಕಿ ಮಾಡಿದ್ರೆ ಇರ್ತದ?
ಸಿಮೆಂಟ್ ಹಾಕಿಲ್ಲ
ಸಿಮೆಂಟ್ ಕಂಕರ್ ಹಾಕಿ ಮಾಡ್ರೆ ಕಂಕರ್ ಇನ್ನೊಬ್ಬರಿಗೆ ಹೊಡೆದ್ರೆ ಮನೆ ತಲೆ ಹೊಡೆದ.
ಎಟ್ಲಿ.
ಅಟ್ಲೀಸ್ಟ್ ಡಾಂಬರು ಕಂಕರ್ ಹಾಕಿ ಮಾಡಿದ್ನಪ್ಪ ಅಂದ್ರೆ ದಾರಿ ಹೋಗಕ್ಕೆ ಅನುಕೂಲ ಆಗ್ತದೆ ಜನರಿಗೆ. ಅದನ್ನು ಮಾಡೋಕ್ಕಾಗವಲ್ತು. ಸಚಿವರು ಓಡಾಡ್ತಾರೆ ಈ ರೋಡಿಗೆ.
ಯಾರು ಸರ್?
ಎಲ್ಲ ಸಚಿವರು ಓಡಾಡ್ತಾರ್ರಿ,
ಸಚಿವರು ಎನ್ ಎಸ್ ಬೋಸರಾಜ್ ಸಾಹೇಬರು ಸತ್ಯ ಓಡಾಡ್ತಾರ, ಅವರನ್ನು ನೋಡ್ಬೇಕಲ್ಲ ಅಟ್ಲೀಸ್ಟ್.
ಅಧಿಕಾರಿಗಳು ಓಡಾಡ್ತಾರ ಸರ್. ಇಲ್ಲಿ ಅಧಿಕಾರಿಗಳು ಓಡಾಡ್ತಾರ, ಎಲ್ಲ ಜಂಪ್ ತಪ್ಪಿಸ್ತಾರ.
ಇಷ್ಟು ಜನ ಸಾಯ್ತಾರ,
ಈ ಬಸ್ ಅವ್ನ ಕಾರಣ ಏನು? ಜಂಪ್ ತಪ್ಪಿಸಿ ಕಾರಣ ಈಗ ಆಕ್ಸಿಡೆಂಟ್ ಆದಂಗ ಅವ್ನ್ ಜಂಪಿಗೆ ಬೀಳ್ತಂತ ಆ ಬಸ್ಸಿಗೆ ಗುದ್ದೇನ್ರಿ ಬಂದು.
ಇಷ್ಟು ಇಷ್ಟು ಜನರು ಸಾಯ್ತಾರ, ಮತ್ತೆ ಇವರಿಗೆ ಜ್ಞಾನ.
ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.